ದೇವರು ಮತ್ತು ದೆವ್ವದ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೀತಾನೆ ಇರ್ತೈತೆ. ಅದರಲ್ಲೂ ವಿಶೇಷವಾಗಿ ಏನಂತಂದರೆ Sudharani ಮೇಡಮ್ನ ಬೇರೆ ಬೇರೆ ಪಾತ್ರಗಳಲ್ಲಿ ಕನ್ನಡಿಗರು ನೋಡಿರ್ತೀರಿ, ವೆರೈಟಿ ಪಾತ್ರಗಳಲ್ಲಿ ನೋಡಿರ್ತೀರಿ. ಬಟ್ ಈ ಬಾರಿ ಅವರು ದೆವ್ವದಿಂದ ಹೊರಟಿದ್ದಾರೆ. ದೆವ್ವ ಇದೆಯಾ ಇಲ್ವಾ ಅನ್ನೋದನ್ನು ತಿಳಿಸುವಂಥ ಪ್ರಯತ್ನ ಮಾಡಿದರೆ ಅದು ಯಾಕೆ ಏನು ಅನ್ನೋಂಥದ್ದು ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಸಹಜವಾಗಿ ಹೇಳ್ತಾ ಇರ್ತೀವಿ ದೇವರು ಮತ್ತು ದೆವ್ವದ ವಿಚಾರವಾಗಿ ಸಾಕಷ್ಟು ಕಾನ್ಸೆಪ್ಟ್ಗಳಾಗುತ್ತೆ, ಸಿನಿಮಾಗಳಾಗುತ್ತೆ. ಯಾಕಂದರೆ ನಿಮ್ಮನ್ನು ಬೇರೆ ಬೇರೆ ಪಾತ್ರಗಳಲ್ಲಿ ನೋಡಿದ್ದಾರೆ, ಅಭಿಮಾನಿಗಳು ಬೇರೆ ರೀತಿ ಆರಾಧಿಸಿದ್ದಾರೆ. ಈ ರೀತಿ ನಿಮ್ಮನ್ನು ನೋಡೋಕೆ ಎಷ್ಟು ಕಷ್ಟ ಆಗ್ಬೋದು ಅಂತ.
ಇಲ್ಲ, ಇದು ಒಂದು ಮೆಟೋಫಾರ್ ಥರ ಇಟ್ಕೊಂಡು ಬೇರೆ ವಿಷಯಗಳನ್ನ, ನಮ್ಮ ಮನಸ್ಸು, ನಮ್ಮ ಮನಸ್ಥಿತಿ ಹೇಗಿರುತ್ತೆ, ಸಂದರ್ಭಗಳ ಮೇಲೆ ಹೇಗೆ ನಾವು ರಿಯಾಕ್ಟ್ ಮಾಡ್ತೀವಿ ಅನ್ನೋದನ್ನ ಹೇಳೋಕೆ ಹೊರಟಿರೋದು. ಇಲ್ಲಿ ಆಗಲೇ ಹೇಳ್ದಂಗೆ ದೇವರಿದೆ ಇಲ್ಲ ಅಥವಾ ದೆವ್ವ ಇದೆ ಇಲ್ಲ ಅನ್ನೋ ಒಂದು ಡಿಸ್ಕಷನ್ ಬಗ್ಗೆ ಅಲ್ಲ, ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದೇ ಮೇಜರ್ ಆಗಿ ಅದು ಕಾನ್ಸೆಪ್ಟ್. ಆದರೆ ಅದು ಹೇಳಿದ್ದು ಈ ಮುಖಾಂತರ ಅಷ್ಟೇ.
ಮೇಡಮ್, ಈಗ ಮನಸ್ಥಿತಿ ಮತ್ತು ಪರಿಸ್ಥಿತಿ ಸಾಕಷ್ಟು ಸಂದರ್ಭಗಳಲ್ಲಿ ಅಂದರೆ ಬದಲಾಗ್ತಾ ಇರುತ್ತೆ. ಅದನ್ನು ಪ್ರತಿಯೊಬ್ಬರ ಲೈಫಲ್ಲೂ ಇರುತ್ತೆ. ನಿಮ್ಮ ಲೈಫಲ್ಲಿ ತುಂಬ ದೊಡ್ಡ ಚಾಲೆಂಜಸ್ ಎಲ್ಲ ಫೇಸ್ ಮಾಡಿ ಬಂದ್ರಿ. ಸೊ ಈಗ ಅಂದರೆ ಈ ಜರ್ನಿ ಎಲ್ಲ ಸಾಗಿ ಬಂದು ಒಂದು ಕಿರುಚಿತ್ರ ಮಾಡುವಂಥ ಪ್ಲ್ಯಾನ್ ಅದಕ್ಕೆ ಹೆಂಗೆ ಅನ್ನಿಸ್ತು ಅಂತ?
ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ, ಒಂಥರ ಎಕ್ಸೈಟಿಂಗ್ ಆಗಿತ್ತು. ಏಕೆಂದರೆ ಇಷ್ಟು ವರ್ಷ ಬರೀ ನಟನೆ ಮಾಡ್ಕೊಂಡು ಬಂದೆ, ಈ ಚಿತ್ರರಂಗ ನನಗೆ ಏನೆಲ್ಲ ಕೊಟ್ಟಿದೆ. ಸೊ ಇನ್ನೂ ಏನಾದರೂ ಒಂದು ಹೆಚ್ಚು ಮಾಡಬೇಕು. ಏಕೆಂದರೆ ನನಗೆ ಯಾವಾಗಲೂ ಏನಾದರೂ ಒಂದು ಹೊಸದಾಗಿ ಒಂದು ಏನಾದರೂ ಮಾಡಬೇಕು ಅನ್ನೋದೊಂದು ನನ್ನ ನೇಚರ್. ಏನಾದರೂ ಮಾಡ್ತಾ ಇರಬೇಕು, ಟ್ರೈ ಮಾಡ್ತಾ ಇರಬೇಕು ಅಂತ. ಸೊ ಅವಾಗ ಹೀಗೆ ಇದೇ ರೀತಿ ಕತೆಗಳೆಲ್ಲ ಮಾತಾಡ್ತಾ ಇದ್ದಾಗ ನಂಗೆ ಇದು ತುಂಬ ಇಷ್ಟ ಆಯಿತು. ಏಕೆಂದರೆ ನನಗೆ ಸೈಕಾಲಜಿ ಅಂದರೆ ತುಂಬ ಇಷ್ಟ. ಕೆಲವೊಂಚೂರು ಸೈಕಾಲಜಿ ಕೋರ್ಸಸ್ ಎಲ್ಲ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಅವ್ರು ಈ ಕಾನ್ಸೆಪ್ಟ್ ಹೇಳಿದಾಗ ತುಂಬ ಇಷ್ಟ ಆಯಿತು. ಅವಾಗ ಅನ್ನಿಸ್ತು, ಹೌದು ಟ್ರೈ ಮಾಡ್ಬೋದಲ್ವಾ, ಇದು ನನಗೆ ನನ್ನ ಕೆಪಾಸಿಟಿಗೆಲ್ಲಿ ನಾನು ಮಾಡ್ಬೋದು. ದೊಡ್ಡ ದೊಡ್ಡ ಚಿತ್ರಗಳೆಲ್ಲ ಮಾಡೋಷ್ಟು ಕೆಪಾಸಿಟಿ ಇಲ್ಲ, ಆ ಮಟ್ಟಕ್ಕೆ ಬೆಳೆದೂ ಇಲ್ಲ. ಓಕೆ, ಇದೊಂದು ಚಿಕ್ಕ ಅಟೆಂಪ್ಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ಮಾಡಿದಂಥ ಸಿನಿಮಾ.
ಈಗ ನೆಗೆಟಿವ್ ಮತ್ತು ಪಾಸಿಟಿವ್ ಪ್ರತಿಯೊಬ್ಬರ ಲೈಫಲ್ಲೂ ಇರುತ್ತೆ ಮತ್ತು ಪರಿಸ್ಥಿತಿಯಲ್ಲೂ ಇರುತ್ತೆ. ಅದನ್ನು ನೆಗೆಟಿವ್ ಇದ್ದಿದ್ದನ್ನು ಪಾಸಿಟಿವ್ ತಗೊಳ್ಳುವಂಥ ಸಂದರ್ಭ ಮತ್ತು ಚಾಲೆಂಜ್ ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗ್ತಾ ಇದೆ ಅಂತ ಮೇಡಮ್?
ಎಲ್ಲರಿಗೂ ನೆಗೆಟಿವ್ ಪಾಸಿಟಿವ್ ಇದ್ದೇ ಇರುತ್ತೆ. ಅದನ್ನು ನಾವು ಹೇಗೆ ಸ್ವೀಕರಿಸ್ತೀವಿ, ಆ ಟೈಮಲ್ಲಿ ಅದನ್ನು ಹೇಗೆ ಪ್ರಾಸೆಸ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ. ಕೆಲವೊಂದು ಸತಿ ಅದು ನಾವೇ ಅದನ್ನು ಎದುರಿಸುವಂಥ ಛಾತಿ ಶಕ್ತಿ ಇರುತ್ತೆ. ಕೆಲವು ಸತಿ ಹೊರಗಡೆಯಿಂದ ಸಹಾಯ ತಗೋಬೇಕಾಗತ್ತೆ. ಆದರೆ ಏನೇ ಆಗಲಿ ಕುಗ್ಗದೆ ಹಿಗ್ಗದೆ ಮುಂದೆ ನಡಿಬೇಕು ಅನ್ನೋದೇ ನನ್ನ ಉದ್ದೇಶ. ಅದೇ ಹೇಳಕ್ ಹೊರಟಿರೋದು.
ಮೇಡಮ್, ಈಗ ನಿಮ್ಮ ಅಭಿಮಾನಿಗಳು ಹೇಳ್ತಾರೆ ಅಂತ, ಮೇಡಮ್ ಫಸ್ಟ್ ಸಿನಿಮಾದಿಂದ ಈ ಸಿನಿಮಾದವರೆಗೂ ಹಾಗೆ ಇದ್ದಾರೆ Sudharani ಮೇಡಮ್, ಏನಿದ್ರೆ ಸೀಕ್ರೆಟ್ ಅಂತ ಕೇಳ್ತಾ ಇರ್ತಾರೆ. ಬಟ್ ಪಾತ್ರಗಳು ಬೇರೆ ಆದರೂ ನೀವು ಮಾತ್ರ ಚೇಂಜ್ ಆಗಿಲ್ಲ, ಹೆಂಗೆ ಮೇಡಮ್ ಅಂತ?
ಅದಕ್ಕೆ ಅದೇ ಅವರ ಅಭಿಮಾನ, ಅವ್ರು ತೋರಿಸುವಂಥ ಪ್ರೀತಿ, ಈ ಥರ ಎಲ್ಲ ಸಹಕಾರ ಕೊಟ್ಟಾಗ ಯಾರಿಗೆ ತಾನೇ ಒಂದು ಹುಮ್ಮಸ್ಸಿರಲ್ಲ ಹೇಳಿ, ಅಷ್ಟೇ, ಅದೇ ಸೀಕ್ರೆಟ್.